ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ವೀರಶೈವ ಧರ್ಮ ಪ್ರಾಚೀನವಾದ ಧರ್ಮ. ವೀರಶೈವ ಪೀಠಗಳಾಗಲಿ ಮಠಗಳಾಗಲಿ ಸಾಮಾಜಿಕ ಶೈಕ್ಷಣಿಕ ರಂಗಕ್ಕೆ ಅಪಾರ ಕೊಡುಗೆಯನ್ನ ನೀಡಿವೆ ಎಂದು ಬಾಳೆಹೊನ್ನೂರಿನ ರಂಭಾಪುರಿ ಗುರುಪೀಠದ ವೀರ ಸೋಮೇಶ್ವರ ಸ್ವಾಮೀಜಿ ಹೇಳಿದರು.
ಪ್ರೀತಿ ವಿಶ್ವಾಸದಿಂದ ಕಂಡು ಸಾಮರಸ್ಯದ ಜೀವನಕ್ಕೆ ಸ್ಫೂರ್ತಿಯನ್ನು ತಂದು ಕೊಡುವಂಥದ್ದಾಗಿದೆ. ಬಹುಶಃ ವೀರಶೈವ ಧರ್ಮದೊಂದಿಗೆ ಎಲ್ಲ ಮತಧರ್ಮದ ಆದರ್ಶ ಚಿಂತಕರು ಇವತ್ತು ಕೂಡ ಅದನ್ನು ಅನುಮೋದಿಸಿ ಆ ಭಾವನೆಗಳಿಗೆ ಗೌರವಿಸುವುದನ್ನು ತಾವೆಲ್ಲ ಕಾಣ್ತಾ ಇದ್ದೇವೆ. ಈ ಕುಂಟೋಜಿ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲ, ಇಸ್ಲಾಂ ಧರ್ಮ ಬಾಂಧವರು ಕೂಡ ಉತ್ಸವದಲ್ಲಾಗಲಿ ಈ ಸಮಾರಂಭದಲ್ಲಾಗಲಿ ಪಾಲ್ಗೊಂಡು ಶ್ರೀಗಳವರಿಗೆ ಗೌರವಿಸಿದ್ದನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ಸ್ವಧರ್ಮದಲ್ಲಿ ನಿಷ್ಠೆ, ಪರಧರ್ಮದಲ್ಲಿ ಸಹಿಷ್ಣುತೆಯನ್ನು ಕಾಪಾಡಿಕೊಂಡು ಬರುವುದೇ ಎಲ್ಲ ಧರ್ಮಗಳ ಮೂಲ ಗುರಿಯಾಗಬೇಕಾಗಿದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಕೆಲವು ಜಾತಿ ಜನಾಂಗಗಳನ್ನು ತುಷ್ಟೀಕರಿಸುವಂಥ, ಕೆಲವು ಸಮುದಾಯಗಳನ್ನು ವ್ಯವಸ್ಥಿತವಾಗಿ ತುಳಿಯುವಂಥ ಹುನ್ನಾರ ಕೆಲವು ಸಂದರ್ಭದಲ್ಲಿ ಏನು ನಡೀತಾ ಇದೆ, ಅದು ಖಂಡಿತವಾಗಿ ಒಳ್ಳೆಯದಾದಂಥ ಬೆಳವಣಿಗೆ ಅಲ್ಲ ಅನ್ನುವುದನ್ನು ಸ್ಪಷ್ಟ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕುಂಟೋಜಿ ಹಿರೇಮಠದ ನೂತನ ಪಟ್ಟಾಧ್ಯಕ್ಷರಾದಂಥ ಚೆನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಇವತ್ತವರ ಅಧಿಕಾರವನ್ನೇ, ಪಟ್ಟಾಧಿಕಾರದ ಗೌಪ್ಯತೆಯನ್ನು ಪಡೆದಿರಬಹುದು. ಆದರೆ ಹಲವಾರು ವರ್ಷಗಳಿಂದ ಆಧ್ಯಾತ್ಮದ ಗರಡಿಯಲ್ಲಿ ಪಳಗಿದಂಥವರಾಗಿದ್ದಾರೆ. ಎಲ್ಲ ವರ್ಗದ ಎಲ್ಲ ಸಮುದಾಯದ ಜನರ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿಕೊಂಡು ಸಮಾಜದಲ್ಲಿ ಧರ್ಮ ಕಾರ್ಯಗಳ ಜೊತೆಗೆ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕೂಡ ನಿರ್ವಹಿಸಿಕೊಂಡು ಬರ್ತಾ ಇರುವಂತಹದ್ದು ಜಗತ್ತೊಳಗೆ ಸಂತೋಷವನ್ನು ಉಂಟು ಮಾಡಿದೆ. ಅವರಿಂದ ಈ ನಾಡು ನುಡಿಗಳು ಇನ್ನಷ್ಟು ಸಮೃದ್ಧಿಗೊಳ್ಳಿ, ವ್ಯಕ್ತಿ ವ್ಯಕ್ತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಂದು ಭಾವನಾತ್ಮಕವಾದಂಥ ಸ್ನೇಹ ಸಂಬಂಧ ಬೆಳೆದುಕೊಂಡು ಬರುವಂಥ ದಿಶೆಯಲ್ಲಿ ಅವರ ಸೇವೆ ಸದಾಕಾಲ ಮುಡಿಪಾಗಿ ಇರ್ತಾ ಇದೆ ಅನ್ನುವಂಥ ಆತ್ಮವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ.
ತಾಲೂಕು ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರ ಪಟ್ಟಾಧಿಕಾರ ಕಾರ್ಯಕ್ರಮದ ನಿಮಿತ್ತ ಹಮ್ಮಿಕೊಂಡಿದ್ದ ಧರ್ಮ ಸಭೆಯಲ್ಲಿ ಅವರು ಆಶೀರ್ವಚನವನ್ನ ನೀಡಿದರು. ಕೆಲವು ಜಾತಿ ಜನಾಂಗಗಳನ್ನ ತುಷ್ಟೀಕರಣ ಮಾಡುವ, ಕೆಲವು ಜಾತಿ ಜನಾಂಗದವರನ್ನ ತುಳಿಯುವ ಕೆಲಸ ಒಳ್ಳೆಯ ಬೆಳವಣಿಗೆಯಲ್ಲ. ಚನ್ನವೀರ ದೇವರು ಹಲವಾರು ವರ್ಷಗಳಿಂದ ಆಧ್ಯಾತ್ಮಿಕ ಗರಡಿಯಲ್ಲಿ ಪಳಗಿದವರಾಗಿದ್ದಾರೆ. ಧರ್ಮ ಕಾರ್ಯಗಳ ಜೊತೆಗೆ ಸಾಮಾಜಿಕ ಸೇವಾ ಕಾರ್ಯಗಳನ್ನ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಗೆ ಕುಂಟೋಜಿ ಮಠ ಮಾದರಿ ಮಠವಾಗಿ ಹೊರಹೊಮ್ಮಲಿ ಎಂದರು. ಜವಳಿ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಮಾತನಾಡಿ, ಚನ್ನವೀರ ಶಿವಾಚಾರ್ಯರ ಪಟ್ಟಾಧಿಕಾರದ ಬಳಿಕ ಅವರ ಜವಾಬ್ದಾರಿ ಹೆಚ್ಚಿದೆ. ಕುಂಟೋಜಿ ಎಂದರೆ ಚನ್ನವೀರ ಸ್ವಾಮೀಜಿಯವರ ಹೆಸರು ನೆನಪು ಬರುತ್ತೆ. ರಂಭಾಪುರಿ ಸ್ವಾಮೀಜಿಯವರ ಆಶಯದಂತೆ ಮುಂಬರುವ ದಸರಾ ದರ್ಬಾರ್ ಕಾರ್ಯಕ್ರಮವನ್ನ ಮುದ್ದೇಬಿಹಾಳ ತಾಲೂಕಾ ಕೇಂದ್ರದಲ್ಲಿ ಮಾಡುವ ಕಾರ್ಯವನ್ನ ಎಲ್ಲರೂ ಕೂಡಿಕೊಂಡು ಮಾಡುವುದಾಗಿ ಭರವಸೆಯನ್ನ ನೀಡಿದರು.
ಪೂಜ್ಯರು ಶಟಸ್ಥಳ ಬ್ರಹ್ಮಿಗಳಾದ್ಮೇಲೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಜಗದ್ಗುರುಗಳ ಒಂದು ಆಸೆ ಇದೆ. ಕೇವಲ ಕುಂಟೋಜಿಯಲ್ಲೆಲ್ಲ, ಮುದ್ದೇಬಿಹಾಳದ ತಾಲೂಕಾ ಕೇಂದ್ರದಲ್ಲಿ ಒಂದು ದಸರಾ ದರ್ಬಾರ ಕಾರ್ಯಕ್ರಮ ಮಾಡಬೇಕಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನು ನಾವು ನೀವು ಜೊತೆಗೆ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಾನು ನೆರವೇರಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಪರಮ ಪೂಜ್ಯ ಜಗದ್ಗುರುಗಳಿಗೆ ಕೊಡೋದ್ರ ಜೊತೆಗೆ ಇವತ್ತು ಈ ಕಾರ್ಯಕ್ರಮ ಕಳೆದ 3 ದಿನಗಳಿಂದ ಬಹಳ ಯಶಸ್ವಿಯಾಗಿ ಎಲ್ಲ ತಾವು ನೆರವೇರಿಸಿದ್ದೀರಿ. ಇಲ್ಲಿ ಬಸವೇಶ್ವರರ ಪುರಾಣ ಆಗಿದೆ, ಸಾವಯವ ಕೃಷಿಯ ಬಗ್ಗೆ ಚಿಂತನೆ ಆಗಿದೆ, ಮಹಿಳಾ ಸಂಘದ ಬಗ್ಗೆ, ಸಾಮೂಹಿಕ ವಿವಾಹದ ಬಗ್ಗೆ, ಅಡ್ಡಪಲ್ಲಕ್ಕಿ ಬಗ್ಗೆ, ನಾಟಕೋತ್ಸವ, ಕಲಾಮೇಳ, ಯುವ ಸಮಾವೇಶ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಕಳೆದ 3 ದಿವಸದಿಂದ ಮಾಡಿ ಈ ಮುದ್ದೇಬಿಹಾಳದ ಜನ ಅನೇಕರು ತಮ್ಮ ಅಳಲು ಸೇವೆಯನ್ನ ಮಾಡಿದ್ದಾರೆ. ಇವತ್ತು ನಾನು ಹೇಳ್ತಾ ಹೋದ್ರೆ ಬಹಳಷ್ಟು ಜನ ಆಗ್ತದೆ. ಆದ್ರೆ ಇವತ್ತು ಮಲ್ಲಿಕಾರ್ಜುನ ಮದ್ರಿ ಅವರು, ರವಿ ನಾಯ್ಕ್ ಅವರು, ಶಿರಾಡೋಣ್ ಅವರು ಎಲ್ಲರಿಗಿಂತ ಹೆಚ್ಚಿನ ಅಳಲು ಸೇವೆ ಮಾಡಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರಿಗೆ ನಿಮ್ಮ ವತಿಯಿಂದ, ನಮ್ಮ ವತಿಯಿಂದ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಪಟ್ಟಾಧಿಕಾರ ಸ್ವೀಕರಿಸಿ ಮಾತನಾಡಿದ ಕುಂಟೋಜಿ ಗುರು ಚನ್ನವೀರ ಶಿವಾಚಾರ್ಯರು, ನನ್ನ ಹೆಸರು ಬದಲಾದರೂ ಉಸಿರು ಬದಲಾಗುವುದಿಲ್ಲ. ತಾಲೂಕಿನ ಜನರ ತ್ಯಾಗ, ಭಕ್ತಿ, ಪ್ರೀತಿ ಸ್ಮರಣೀಯವಾಗಿದೆ. ವರ್ಗ ವರ್ಣರಹಿತ ಸಮಾಜದ ನಿರ್ಮಾಣ ನಮ್ಮ ಆಶಯವಾಗಿದೆ. ಮುಂದೊಂದು ಜನ್ಮ ಇದ್ರೆ ಅದು ಕುಂಟೋಜಿಯಲ್ಲಿ ನನ್ನನ್ನು ಹುಟ್ಟಿಸು ಎಂದು ದೇವರಲ್ಲಿ ಬೇಡಿಕೊಳ್ತೇನೆ. ರಂಭಾಪುರಿ ಸ್ವಾಮೀಜಿಗಳ ಪ್ರೀತಿ ಬೆಂಬಲದಿಂದ ಭರವಸೆ ಕೊಡುತ್ತಾ ಬೆನ್ನು ತಟ್ಟಿ ಆಶೀರ್ವದಿಸಿದ್ದಾರೆ. ಪಟ್ಟಾಧಿಕಾರ ಮಹೋತ್ಸವದ ಯಶಸ್ವಿಯಲ್ಲಿ ಸಾವಿರಾರು ಜನರ ಶ್ರಮ ಇದೆ ಎಂದು ಸ್ಮರಿಸಿದರು. ಎಮ್ಮಿಗನೂರು ವಾಮದೇವ ಶಿವಾಚಾರ್ಯರು, ಮಳಲಿ ರಂಭಾಪುರಿ ಕಾಸಾ ಶಾಖಾ ಮಠದ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿ, ಉಪನ್ಯಾಸಕ ಪ್ರೊಫೆಸರ್ ಯುಎನ್ ಕುಂಟೋಜಿ, ಸಿಂದಗಿ ಪ್ರಭು ಸಾರಂಗ ಶಿವಾಚಾರ್ಯರು, ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ ಮತ್ತಿತರರು ಮಾತನಾಡಿದರು. ಕುಂಟೋಜಿ ಹಿರೇಮಠದ ಗುರು ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿ ಎಂದು ಚನ್ನವೀರ ದೇವರಿಗೆ ನೂತನ ಹೆಸರನ್ನ ಅನುಗ್ರಹಿಸಲಾಯಿತು.
ರುದ್ರಮುನಿ ಶಿವಾಚಾರ್ಯರು,
ರುದ್ರಮುನಿ ಶಿವಾಚಾರ್ಯರು, ಹಿರೇಮಠ, ನಿಡಗುಂದಿ, ಇವರ ಪೂಜ್ಯರ ಅಮೃತ ಹಸ್ತದಿಂದ
ಹಿರೇಮಠ, ನಿಡಗುಂದಿ, ಇವರ ಪೂಜ್ಯರ ಅಮೃತ ಹಸ್ತದಿಂದ ಷಟ್ಸ್ಥಲ ಬ್ರಹ್ಮೋಪದೇಶವನ್ನು ಮಾಡಿ
ಷಟ್ಸ್ಥಲ ಬ್ರಹ್ಮೋಪದೇಶವನ್ನು ಮಾಡಿ ನೂತನ ಶ್ರೀ ಗುರು
ನೂತನ ಶ್ರೀ ಗುರು ಚನ್ನವೀರ ಶಿವಾಚಾರ್ಯರು ಎಂಬ ನಾಮವನ್ನು ಅವರಿಗೆ ನೀಡಿ ಘೋಷಿಸಲಾಗಿದೆ.
ಚನ್ನವೀರ ಶಿವಾಚಾರ್ಯರು ಎಂಬ ನಾಮವನ್ನು ಅವರಿಗೆ ನೀಡಿ
ಘೋಷಿಸಲಾಗಿದೆ, ಗೌರವಿಸಲಾಗಿದೆ.
ಗೌರವಿಸಲಾಗಿದೆ.
ಜಯ ಮಂಗಲಂ ಜಯ ನಮಃ ಪಾರ್ವತೇಶ.
ನಿಡಗುಂದಿ ರುದ್ರಮುನಿ ಸ್ವಾಮೀಜಿ ಶಟಸ್ಥಲ ಬ್ರಹ್ಮೋಪದೇಶ ಮಾಡಿದರು. ಕಾರ್ಯಕ್ರಮದಲ್ಲಿ ಅಂಕಲಿ ಮಠದ ವೀರಭದ್ರ ಸ್ವಾಮೀಜಿ, ಹಿರೇಗೌಡಗಾವ, ಮುತ್ತಗಿ, ಯಂಕಂಚಿ, ಗುಂಡಕನಾಳ್, ಗುಳೇದ್ಗುಡ್, ಬದಾಮಿ, ಚಿಮ್ಮಲಗಿ, ಮನಗೂಳಿ, ದೇವರಹಿಪ್ಪರಗಿ, ಆಲಮಟ್ಟಿಯ ಪೂಜ್ಯರು ಉಪಸ್ಥಿತರಿದ್ದರು. ಹಾವಗಿ ಶಾಂತಲಿಂಗೇಶ್ವರ ಸ್ವಾಮೀಜಿ ಆನಂದ ದೇವರು ನಿರೂಪಿಸಿದರು. ಪ್ರಭುಗೌಡ ದೇಸಾಯಿ ಸ್ವಾಗತಿಸಿದರು. ಸಮಿತಿಯ ಪದಾಧಿಕಾರಿಗಳು, ಕುಂಟೋಜಿ ದೈವದವರು, ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬರಗಾಲದಲ್ಲೂ ಭಕ್ತರಿಂದ ಶ್ರೀಗಳಿಗೆ ಬಂಗಾರದ ಉಡುಗೊರೆ. ವಿಜಯಪುರ ಜಿಲ್ಲೆಯಲ್ಲಿ ತೀವ್ರ ಬರಗಾಲವಿದ್ದರೂ ಕುಂಟೋಜಿ ಹಿರೇಮಠದ ಭಕ್ತರಿಗೆ ಬಡತನ ಎಂಬುದಿಲ್ಲ ಎನ್ನುವುದನ್ನು ಗುರುವಾರ ನಡೆದ ಪಟ್ಟಾಧಿಕಾರ ಮಹೋತ್ಸವದ ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀಮಠದ ಭಕ್ತರು ತೋರಿಸಿಕೊಟ್ಟರು. ಕುಂಟೋಜಿ ಗುರು ಚನ್ನವೀರ ಶಿವಾಚಾರ್ಯರಿಗೆ 40 ಗ್ರಾಂ ತೂಕದ ಪಟ್ಟ ಬಂಧನವನ್ನ ಬಂಗಾರದಲ್ಲಿಯೇ ಮಾಡಿಸಿಕೊಟ್ಟರು. ಅಲ್ಲದೆ ಹಲವಾರು ಭಕ್ತರು ಕುಂಟೋಜಿ ಶ್ರೀಗಳ 10 ಬೆರಳುಗಳಿಗೂ ಚಿನ್ನದ ಉಂಗುರಗಳನ್ನು ತೊಡಿಸಿದ್ದು ಹಾಗೂ ಬೆಳ್ಳಿಯ ಕಿರೀಟ, ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ಬರಗಾಲದಲ್ಲೂ ಶ್ರೀಗಳ ಮೇಲಿರುವ ಅಭಿಮಾನ ತಮಗೆ ಕಡಿಮೆಯಾಗಿಲ್ಲ ಎಂಬುದಕ್ಕೆ ಸಾಕ್ಷಿಯಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.